ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನೂತನವಾಗಿ ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಎಚ್.ಎಸ್.ಮಂಜುನಾಥ್ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಮೈಸೂರು ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಮೈಸೂರಿನ ಅರಮನೆ ಮುಂಭಾಗ ಕೋಟೆ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಹಿನಕಲ್ ಮಂಜು, ಮೈಸೂರು ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಪೈ ನವೀನ್, ಜಿಲ್ಲಾ ಯುವ ಕಾಂಗ್ರೆಸ್ ಮಾಜಿ ಉಪಾಧ್ಯಕ್ಷ ಧನಗಳ್ಳಿ ಪ್ರವೀಣ್, ಚಾಮುಂಡೇಶ್ವರಿ ಬ್ಲಾಕ್ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಎಸ್ಆರ್ಎಸ್ ಮಂಜು, ಇಲವಾಲ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಕಾನ್ಯ ಪ್ರಕಾಶ್, ಜಿಲ್ಲಾ ಮಾಧ್ಯಮ ವಕ್ತಾರ ಜಟ್ಟಿಹುಂಡಿ ಸುನಿಲ್ ಮತ್ತಿತರರು ಉಪಸ್ಥಿತರಿದ್ದರು.
ಸರ್, ಮಂಜುನಾಥ್ ಗೌಡರು KARNATAKA ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ರಾಜ್ಯಾಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ.
ಮಂಜುನಾಥ KARNATAKA
ದಯಮಾಡಿ ಅವ್ರ ಮುಂದಿನ ಸಂಘಟನೆ ಮಂಜುನಾಥ್
ಮಂಜುನಾಥ್ ಎಚ್ ಎಸ್
ಮಂಜುನಾಥ ನಾಮಧೇಯಸ್ಯ
ಗೌಡರು ಮಂಜು ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರು
ಮತ್ತೆ ಇಡೀ ನಮ್ಮ ಯುವ ಕಾಂಗ್ರೆಸ್ ತಂಡಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ತೀನಿ ಸರ್. ರಾಜ್ಯ ಯುವ ಕಾಂಗ್ರೆಸ್
ಕ್ಷೇಮಸ್ಥೈರ್ಯ ಆಯುರಾರೋಗ್ಯೈಶ್ವರ್ಯಮಷ್ಟೋತ್ಸಮಾಂಗಲಿತ್ಯೇವ ಆಂಜನೇಯ ಸ್ವಾಮಿ
ಅವ್ರಿಗೆ ಶುಭವಾಗ್ಲಿ ಅಂತ ಅಂದ್ಬಿಟ್ಟು ಮತ್ತೆ ತಾಯಿ ಆಶೀರ್ವಾದ ಸಿಗಲಿ ಅಂದ್ಬಿಟ್ಟು ಕೇಳ್ತಾ ಇದ್ದೀನಿ.
ಯೂತ್ ಕಾಂಗ್ರೆಸ್ ರಾಜ್ಯ ಅಧ್ಯಕ್ಷರಿಗೆ ಮಂಜುನಾಥ್ ಕೆ, ಯೂತ್ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರು ಮಂಜುನಾಥ್ ಕೆ, ಶುಭವಾಗಲಿ. ಯೂತ್ ಕಾಂಗ್ರೆಸ್ ಮಂಜುನಾಥ್ ಅವ್ರಿಗೆ ಶುಭವಾಗಲಿ. ರಾಜ್ಯಾಧ್ಯಕ್ಷರು ಮಂಜುನಾಥ್ ಅವ್ರಿಗೆ ಶುಭವಾಗಲಿ.
ಸರ್, ಪ್ರಸ್ತುತ ನಡೆದಂತ ಒಂದು ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿ ನಮ್ಮ ಮಂಜುನಾಥ್ ಅಣ್ಣರವರು ರಾಜ್ಯಾದ್ಯಂತ ಅತಿ ಹೆಚ್ಚು ಮತಗಳು ಪಡೆಯುವ ಮೂಲಕ ನಿನ್ನೆಯಷ್ಟೇ ಅಧಿಕೃತವಾಗಿ ಒಂದು ರಾಜ್ಯಾಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ಅವ್ರಿಗೆ ಹಾಗೂ ಇಡೀ ರಾ ಯುವ ಕಾಂಗ್ರೆಸ್ನ ರಾಜ್ಯದಿಂದ ಹಿಡಿದು ಬ್ಲಾಕ್ ಕಂಠ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಒಂದು ನಮ್ಮ ಮೈಸೂರಿನ ಪ್ರಸಿದ್ಧ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಒಂದು ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಇಡೀ ನಮ್ಮ ಯುವ ಕಾಂಗ್ರೆಸ್ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ನಾವು ಒಂದು ಶುಭ ಹಾರೈಸ್ತಾ ಇದೀವಿ ಸರ್. ಹಾಗೆ ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೇ ಇದ್ರೂ ಎರಡು ಬಾರಿ ರಾಜ್ಯ ವಿದ್ಯಾರ್ಥಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಮತ್ತು ಕಳೆದ ಬಾರಿ ರಾಜ್ಯ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷರಾಗಿ, ಕಾರ್ಯಾಧ್ಯಕ್ಷರಾಗಿ, ನಂತರ ಈ ಸರಿ ಕೇವಲ ಅವರ ಹೋರಾಟ ಹಾಗೂ ಪಕ್ಷ ಪಕ್ಷನಿಷ್ಠೆಯಿಂದ ರಾಜ್ಯಾದ್ಯಂತ ಅತಿ ಹೆಚ್ಚು ಸುಮಾರು ಎರಡೂವರೆ ಲಕ್ಷಕ್ಕಿಂತ ಅಧಿಕ ಮತಗಳ ಅಂತರದಲ್ಲಿ ವಿಜೇತರಾಗಿ ಒಂದು ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಮತ್ತು ಅನೇಕ ನಮ್ಮ ಸ್ನೇಹಿತರುಗಳು ರಾಜ್ಯ ಮಟ್ಟದಿಂದ ಬ್ಲಾಕ್ ಮಟ್ಟದವರೆಗೆ ವಿಜಯ ಚುನಾವಣೆಯಲ್ಲಿ ಸ್ಪರ್ಧಿಸಿ ಅನೇಕ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಅವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತ ಈ ಮೂಲಕ ನಾನು ಹಾರೈಸ್ತಿದ್ದೀನಿ
ಇದು ಇದು ಮೈಸೂರ್ದು ಸರ್, ಮೈಸೂರು ಯಾರು?
ಸರ್. ಮೈಸೂರಲ್ಲಿ ನಾವು ಕೂಡ ಒಂದು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ವಿ. ನಾವು ನಮ್ಮ ಹಳೆ ನಾನು ಲಾಸ್ಟ್ ಟೈಮು ಸಹ ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದೆ. ಹಾಗೂ ನಮ್ಮ ಹಳೆ ಎಲ್ಲ ಯುವ ಕಾಂಗ್ರೆಸ್ನ ತಂಡದ ವತಿಯಿಂದ ನಮ್ಮ ಮೇಲೆ ಭಾರಿ ಒಂದು ಸಪೋರ್ಟ್ ಇತ್ತು. ಹಾಗಾಗಿ ನಮ್ಮದು ಎಂಟು ಜ ಕ್ಷೇತ್ರಗಳು ಬರ್ತವೆ ಸರ್ ಮೈಸೂರು ಗ್ರಾಮಾಂತರ. ಚಾಮುಂಡೇಶ್ವರಿ ಕ್ಷೇತ್ರ, K R Nagar, Hunsur, Piriyapatna, H D Kote, Nanjangud, Varuna, T Narasipura ಈ ಎಂಟು ಕ್ಷೇತ್ರಗಳನ್ನು ಸುತ್ತಿ ನಾವು ಅಲ್ಲಿಯ ಸ್ಥಳೀಯ ಮುಖಂಡರುಗಳನ್ನ ಭೇಟಿ ಮಾಡಿ ಅಲ್ಲಲ್ಲಿ ಆದಂಥ ಒಂದು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಅವ್ರನ್ನ ಕಣಕ್ಕಿಳಿಸಿದ್ವಿ. ಅದರಂತೆ ನಾವು ಅತಿ ಹೆಚ್ಚು ಮೆಂಬರ್ಶಿಪ್ನ ಮಾಡೋಕ್ಕೋಸ್ಕರ ಯಶಸ್ವಿಯಾಗಿದ್ವಿ. ಆದರೆ ಯಶಸ್ವಿ ಮೆಂಬರ್ಶಿಪ್ ಆದ ನಂತರ ಏನು ಒಂದು ನಮ್ಮದು ಪ್ರೊಸೆಸ್ ನಡೀತಿದೆ, ಒಂದು ಸ್ಕ್ರೂಟ್ನಿ ಅಂತ ಪ್ರೊಸೆಸ್ ನಡೀತಿದೆ. ಅದರಲ್ಲಿ ನಮ್ಮದು ಒಂದು ಎಂಬತ್ತಕ್ಕಿಂತ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಸ್ಕ್ರೂಟ್ನಿಯಲ್ಲಿ ರಿಜೆಕ್ಟ್ ಆಗಿ ನಾವು ಒಂದು ಉಪಾಧ್ಯಕ್ಷ ಸ್ಥಾನಕ್ಕೆ ತೃಪ್ತಿ ಪಡ್ಕೊಳ್ಬೇಕಾದಂತ ಆಯ್ತು ಸರ್. ಕೈ ಬಂದಿತ್ತು, ಬಾಯಿಗೆ ಬಂದಿಲ್ಲ ಅಂತ ಆಯ್ತು ನಮ್ಗಷ್ಟೇ.
ಅತಿ ಹೆಚ್ಚು ಮೆಂಬರ್ಶಿಪ್ ಮಾಡಿದ್ದೆ ನಾವು.
ತುಂಬಾ ಓಡಾಡಿದ್ದೀರ.
ತುಂಬಾ ಹೊರಡಿದೆ ಸರ್. ಇಡೀ ಜಿಲ್ಲೆಯಾದ್ಯಂತ ಹೈಯೆಸ್ಟ್ ಅತಿ ಹೆಚ್ಚು ಸುಮಾರು ಎಂಟು ಸಾವಿರಕ್ಕಿಂತ ಹೆಚ್ಚು ಮೆಂಬರ್ಶಿಪ್ ಮಾಡಿಸಿ ನಾವು ಪೇಮೆಂಟ್ ಕೂಡ ಮಾಡಿಸಿದ್ವಿ.
ಅತಿ ಹೆಚ್ಚು ವೋಟ್ ಮಾಡಿಸಿದ್ದು ಮೆಂಬರ್ಶಿಪ್ ಮೆಂಬರ್ಶಿಪ್
ಹೇಳಿದ್ವಲ್ಲ, ಸ್ಕ್ರೂಟ್ನಿಯಲ್ಲಿ ನಮ್ಮದು ಎಂಬತ್ತು ಪರ್ಸೆಂಟ್ಗಿಂತ ರಿಜೆಕ್ಟ್ ಆಗಿ ಇನ್ನು ಮಿಕ್ಕಿದ್ದು ಉಳಿದಾಗಿ ನಮಗೆ ಸ್ವಲ್ಪ ಹಿನ್ನೆ ಹಿನ್ನಡೆ ಆಗಿದೆ
ಎಷ್ಟು ರಿಜೆಕ್ಟ್ ಆಯ್ತು?
ಮುಂದೆ ಏನ್ ಮಾಡ್ಬೇಕು ಅಂತ
ಸರ್. ಮುಂದೆ ಏನಿಲ್ಲ, ನಮ್ಮ ಇಡೀ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ನಮ್ಮದೇ ಆದಂಥ ಒಂದು ಯುವ ಕಾಂಗ್ರೆಸ್ ಮಿತ್ರರು ಜಯಭೇರಿ ಗೆಲ್ಲಿಸಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ರಾಜ್ಯಾಧ್ಯಕ್ಷರಾಗಿ ನಮ್ಮ ಅಂಜಣ್ಣ ಅವರು ಆಯ್ಕೆಯಾಗಿದ್ದಾರೆ. ಅವರು ನಾವು ಅನೇಕ ನಾವು ಈಗಲ್ಲ, ಅವರು ವಿದ್ಯಾರ್ಥಿ ಕಾಂಗ್ರೆಸ್ ಇಂದ ಜೊತೆಗಿದ್ದೀವಿ. ಈಗ ಮುಂದೆನೂ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳೊಂದಿಗೆ ಹಾಗೂ ಎಲ್ಲ ಎಂಟು ಕ್ಷೇತ್ರದ ಪದಾಧಿಕಾರಿಗಳೊಂದಿಗೆ ಒಗ್ಗಟ್ಟಾಗೋಗಿ ಒಂದು ಪಕ್ಷ ನಾವು ಮೈಸೂರಲ್ಲಿ ಒಂದು ಅತಿ ಹೆಚ್ಚು ಬಲಿಷ್ಠವಾದ ಒಂದು ಯುವ ಕಾಂಗ್ರೆಸ್ನ ಕಟ್ಟಲ್ಲಿ ನಾವು ಯಶಸ್ವಿ ಆಯ್ತೀವಿ ಸರ್.
ತಮ್ಮ ಹೆಸರು?
ನವೀನ್ ಅಂತ ಒಂದು ಉಪಾಧ್ಯಕ್ಷ, ಯೂತ್ mysuru ಜಿಲ್ಲೆ ಉಪಾಧ್ಯಕ್ಷನಾಗಿ ಚುನಾಯಿತ ಆಗಿದ್ದೀನಿ ಸರ್ ಈ ಸರ್.
ಈ ದಿವಸ ಮೈಸೂರಿನಲ್ಲಿ ನಮ್ಮ mysuru ಜಿಲ್ಲೆಯ ಪ್ರಸಿದ್ಧವಾದಂಥ ಅರಮನೆಯ ನಗರಿ ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಇವತ್ತು ಪೂಜೆಯನ್ನು ಸಲ್ಲಿಸೋದಕ್ಕೆ ಕಾರಣ ಏನಂತಂದ್ರೆ, ನಮ್ಮ KARNATAKA ರಾಜ್ಯಾದ್ಯಂತ ನಡೆದಂಥ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಮಂಜುನಾಥ್ H S Manjunath H S ಅವರು ಎರಡು ಲಕ್ಷದ ಐವತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳಿಂದ ಗೆದ್ದು ಇವತ್ತು KARNATAKA ರಾಜ್ಯ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಹಾಗಾಗಿ ಅವರಿಗೆ ಒಳ್ಳೇದಾಗ್ಲಿ, KARNATAKA ರಾಜ್ಯಾದ್ಯಂತ ಒಳ್ಳೆ ಸಂಘಟನೆಯನ್ನ ಮಾಡಲಿ, ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಅಧಿಕಾರವನ್ನು ಸಿಗ್ಲಿ ಅಂತ ಹೇಳಿ ಇವತ್ತಿನ ದಿವಸ ನಾವು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆಯನ್ನ ನಮ್ಮ mysuru ಜಿಲ್ಲಾ ಗ್ರಾಮಾಂತರ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಪೂಜೆಯನ್ನ ಸಲ್ಲಿಸಿದ್ದೀವಿ. ಮತ್ತೆ ಆ mysuru ಜಿಲ್ಲಾ ಗ್ರಾಮಾಂತರ ಯುವ ಕಾಂಗ್ರೆಸ್ ಸಮಿತಿಯಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿ ನಮ್ಮ ನವೀನ್ ಕುಮಾರ್ ಅವರು ನಿಂತಿದ್ರು. ಅತಿ ಹೆಚ್ಚು ಮತಗಳನ್ನ
ಮೆಂಬರ್ಶಿಪ್.
ಅತಿ ಹೆಚ್ಚು ಮೆಂಬರ್ಶಿಪ್ ಅನ್ನ ಮಾಡಿಸಿದ್ವಿ. ಆ ಸ್ಕೂಟಿನಲ್ಲಿ ಅತಿ ಹೆಚ್ಚು ಸ್ಕೂಟಿನಲ್ಲಿ ಮತಗಳು ರಿಜೆಕ್ಟ್ ಆದವು. ಹಾಗಾಗಿ ಸ್ವಲ್ಪ ಹಿನ್ನಡೆ ಆಯಿತು. ಉಪಾಧ್ಯಕ್ಷರಾಗಿದ್ದಾರೆ, ಅವ್ರಿಗೂ ಸಹ ಒಳ್ಳೇದಾಗ್ಲಿ, ತಾಯಿ ಚಾಮುಂಡೇಶ್ವರಿ ಮತ್ತೆ ಕೋಟೆ ಆಂಜನೇಯ ಸ್ವಾಮಿ ಒಳ್ಳೇದ್ ಮಾಡಲಿ, ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಸಂಘಟನೆಯಲ್ಲಿ ತೊಡಗಲಿ ಅಂತ ನಾವು ಈ ಸಂದರ್ಭದಲ್ಲಿ ವಿಶೇಷ ಪೂಜೆಯನ್ನ ಮಾಡೋ ಮೂಲಕ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾವು ಇವತ್ತು ಬಯಸ್ತೀವಿ. ನಾನು ಪ್ರವೀಣ್ ಅಂತ, ಮಾಜಿ ಉಪಾಧ್ಯಕ್ಷ, mysuru ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಮಾಜಿ ಉಪಾಧ್ಯಕ್ಷನಾಗಿ.
ಪ್ರಸ್ತುತ ಇತ್ತೀಚೆಗೆ ನಡೆದ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಅಭೂತಪೂರ್ವ ಜಯಗಳಿಸಿದ ಮಂಜುನಾಥ್ ಗೌಡ್ರವರಿಗೆ ಮೊದಲಿಗೆ ಅಧ್ಯಕ್ಷರಾಗಿ ನೇಮಕ ಆಗಿರೋದ್ರಿಂದ ಶುಭಾಶಯವನ್ನು ಕೇಳ್ತೀವಿ. ಮುಂದಿನ ದಿನಗಳಲ್ಲಿ ಅವರು ಸಂಘಟನೆಯಲ್ಲಿ ಇದಾಗಿ ಶಾಸಕರಾಗಿ ಮಂತ್ರಿಯಾಗಲಿ ಅಂತ ತಾಯಿ ಚಾಮುಂಡೇಶ್ವರಿ ಅಲ್ಲಿ ಆಶೀರ್ವಾದ ನಾನು ಬೇಡ್ಕೊಳ್ತೀನಿ.
ಚುನಾವಣೆಯಲ್ಲಿ ನಮ್ಮ ಮಂಜುನಾಥ್ ಎಚ್ ಎಸ್ ಅವರು ರಾಜ್ಯಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಅವರಿಗೆ ಶುಭವಾಗಲಿ. ಹಾಗೆ ನಮ್ಮ ತಂಡ mysuru ಯುವ ಕಾಂಗ್ರೆಸ್ ಸಮಿತಿಯವರಿಗೆ ಒಳ್ಳೆಯದಾಗಲಿ ಅಂತ ಈ ಮೂಲಕ ಕೇಳ್ಕೊತೀನಿ.
ನೀನು ಕೂಡ
ನಾನು ಕೂಡ ಅವ್ರಿಗೆ ಶುಭವನ್ನು ಹಾರೈಸ್ತೀನಿ.
ನಾನು ಕೂಡ
ನಾನು ಕೂಡ ಇಲವಾಲ ಬ್ಲಾಕಲ್ಲಿ ಅಧ್ಯಕ್ಷನಾಗಿ ಚುನಾಯಿತನಾಗಿ ನಾನು ಚುನಾಯಿತನಾಗಿದ್ದೀನಿ.
ಚುನಾವಣೆಯಲ್ಲಿ ಅಧ್ಯಕ್ಷನಾಗಿ ಚುನಾಯಿತನಾಗಿದ್ದೆ.
ಎಲ್ಲ ನಮ್ಮ mysuru ಟೀಮ್ ಮತ್ತು ಇಡೀ KARNATAKA ಯುವಕರಿಗೆ ಒಳ್ಳೆಯದಾಗಲಿ ಅಂತ ಅದಕ್ಕೆ ಕೇಳ್ಕೊತೀನಿ.
ಎಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡ್ತೀನಿ.
ಪ್ರಕಾಶ್ ಅಂತ, ದೊಡ್ಡಕನ್ನೆ ಪ್ರಕಾಶ್, ಇಲವಾಲ ಬ್ಲಾಕ್ ಅಧ್ಯಕ್ಷ.
ಇಲೋಲ ಇಲ್ಲ ಇಲೋಲ ಯುವ ಕಾಂಗ್ರೆಸ್ ಅಧ್ಯಕ್ಷ.
ನಮ್ಮ ರಾಜ್ಯದ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾಗಿ ಮಂಜುನಾಥ್ ಅಣ್ಣವರು ಇವತ್ತು ನಿನ್ನೆ ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ ರಾಜ್ಯಾಧ್ಯಕ್ಷರಾಗಿ. ಅವರಿಗೆ ಶುಭವಾಗಲಿ ಅಂತೇಳಿ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ, ಅರಮನೆ ನಗರಿ mysuru ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲ ನಮ್ಮ ಯುವ ಕಾಂಗ್ರೆಸ್ ಪದಾಧಿಕಾರಿಗಳು ಮತ್ತು ನಮ್ಮ ಯುವ ಕಾಂಗ್ರೆಸ್ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಮಾಜಿ ಕ ಜಿಲ್ಲಾ ಕಾರ್ಯದರ್ಶಿಗಳು ಮತ್ತು ಬ್ಲಾಕ್ ಅಧ್ಯಕ್ಷರುಗಳು ಎಲ್ಲ ಸೇರಿ ಒಗ್ಗಟ್ಟಿನಿಂದ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಅರ್ಥಪೂರ್ಣವಾಗಿ ಸಿಹಿ ಹಂಚಿ ನಾವು ಅವರಿಗೆ ಶುಭ ಕೋರಿದ್ದೇವೆ.
ಅರ್ಥಪೂರ್ಣವಾಗಿ ಸಿಹಿ ಹಂಚಿ
ಹಾಗಾಗಿ ನಮ್ಮ ಜಿಲ್ಲಾಧ್ಯಕ್ಷರ ಉಪಾಧ್ಯಕ್ಷರಾದಂತಹ ನವೀನ್ ಕುಮಾರ್ ಅವರ ನೇತೃತ್ವದಲ್ಲಿ, ಅಂದರೆ ಜಿಲ್ಲಾ ನಮ್ಮ mysuru ಜಿಲ್ಲಾ ನೇತೃತ್ವ ಯುವ ಕಾಂಗ್ರೆಸ್ ನೇತೃತ್ವದಲ್ಲಿ ಇವತ್ತು ಮಂಜುನಾಥ್ ಅವರಿಗೆ ಒಳ್ಳೇದಾಗಲಿ ಅಂತ, ಮಂಜುನಾಥ್ ಅಣ್ಣವರಿಗೆ ಒಳ್ಳೇದಾಗಲಿ ಅಂತೇಳಿ ನಾವು ಕೂಡ ಚುನಾವಣೆಗೆ ಬ್ಲಾಕ್ ಅಧ್ಯಕ್ಷ ಕಂಟೆಸ್ಟ್ ಮಾಡಿದ್ದೆ.
ನಾನು ನಾನು ಕೂಡ ಚುನಾವಣೆ ನಾನು ಕೂಡ ಚುನಾವಣೆ ಎರಡನೇ ಸ್ಥಾನದಲ್ಲಿ
ಅದರಲ್ಲಿ ಎರಡನೇ ಸ್ಥಾನದಲ್ಲಿ ಉಪಾಧ್ಯಕ್ಷನಾಗಿದ್ದೀನಿ.
ನಾನು ಕೂಡ ಸಂಘಟನೆ
ನಾವು ಕೂಡ ಯುವ ಕಾಂಗ್ರೆಸ್ ಯುವ ಕಾಂಗ್ರೆಸ್ಸಲ್ಲಿ ಇವಾಗ ಜೊತೆಗೂಡಿ ಸಂಘಟನೆ ಮಾಡ್ಕೊಂಡು ಹೋಗ್ತೀವಿ ಮುಂದೆ.
ಜೊತೆಗೂಡಿ ಸಂಘಟನೆ ಮಾಡ್ತೀನಿ.
ನಮ್ಮ ಹೆಸರು ಎಸ್ ಆರ್ ಎಸ್ ಮಂಜು ಅಂತ, ಚಾಮುಂಡೇಶ್ವರಿ ಬ್ಲಾಕ್ ಬ್ಲಾಕ್ ಉಪಾಧ್ಯಕ್ಷ.
ಚಾಮುಂಡೇಶ್ವರಿ ಬ್ಲಾಕ್ ಉಪಾಧ್ಯಕ್ಷ.
ಯುವ
ಇವತ್ತು ಆ ದೇವ್ರ ಮುಖಾಂತರ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಖಾಂತರ ಇವತ್ತು ಮಂಜುನಾಥ್ ಎಸ್ ಎಚ್ ಎಸ್ ಅವ್ರಿಗೆ ಇವತ್ತು ರಾಜ್ಯ ಯುವ ಕಾಂಗ್ರೆಸ್ಸಲ್ಲಿ ಅತಿ ಹೆಚ್ಚು ಮತಗಳಿಂದ ಗಳಿಸ್ಕೊಂಡು ಬಂದಿದ್ದಾರೆ.
ಆಯ್ತು.
ಅವತ್ತು ಅಧಿಕಾರವನ್ನು ನಿನ್ನೆ ವಹಿಸ್ಕೊಂಡಿದ್ದಾರೆ. ಆ ಮುಖಾಂತರ ಇವತ್ತು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಖಾಂತರ ಪೂಜೆ ಸಲ್ಲಿಸಿ ಒಂದು ಇಲ್ಲಿ ಎಲ್ಲರಿಗೂ ಭಕ್ತ ಜನಗಳಿಗೆ ಸಿಹಿ ಹಂಚಿ ಅವ್ರಿಗೆ ಇವತ್ತು ಶುಭ ಕೋರ್ತಾ, ಇವತ್ತು mysuru ಜಿಲ್ಲೆಯಲ್ಲಿ ನಮ್ಮ ನವೀನ್ ಕುಮಾರ್ ಅವರು ಉಪಾಧ್ಯಕ್ಷರಾಗಿ ಅವರು ಕೂಡ ಒಂದು ಅಧಿಕಾರವನ್ನು ಅವರು ವಹಿಸ್ಕೊಂಡಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ. ಇನ್ನು ಯೂತ್ ಕಾಂಗ್ರೆಸ್ಗೆ ನಾವು ಬೆಂಬಲ ಕೊಟ್ಕೊಂಡು ಹಲವಾರು ವರ್ಷಗಳಿಂದ ನಾವು ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆ ಇರ್ತೀವಿ, ಇನ್ನೂ ಒಳ್ಳೇದಾಗಲಿ. ನಾವೀಗ ಮಂಜಣ್ಣವ್ರ ಜೊತೆ ಇನ್ನು ಹೆವಿ ಟೈಮ್ ಇರ್ತೀವಿ. ಅವ್ರು ಇನ್ನೂ ಹೆಚ್ಚಿನ ರೀತಿ ಅಧಿಕಾರ ಸಿಕ್ಕಲಿ, ಎಮ್ ಎಲ್ ಎ ಆಗಲಿ, ಮಿನಿಸ್ಟರ್ ಆಗಲಿ, ಅವ್ರ ಜೊತೆ ನಾವು ಇದ್ದೀವಿ, ಒಳ್ಳೇದಾಗಲಿ. ನಾನು ಕೂಡ ರಾಚಪ್ಪ ಅಂತ ಡಿ ಸಿ ಸಿ ಮಾಧ್ಯಮ ಸಂಯೋಜಕರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.